ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣು ಮನೆಯಲ್ಲಿ ತುಂಬ ಇದ್ದಾಗ ಅಥವಾ ನಿಂಬೆಹಣ್ಣಿನ ಸೀಸನ್ನಲ್ಲಿ ನಾವು ನಿಂಬೆಹಣ್ಣನ್ನು ತಗೊಂಡು ವರ್ಷ ಪೂರ್ತಿ ಯಾವ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಿಂಬೆಹಣ್ಣನ್ನು ನಾನು ಹಾಗೆಯೇ ಸ್ಟೋರ್ ಮಾಡ್ತಾ ಇಲ್ಲ, ಅದರ ಬದಲಾಗಿ ಅದನ್ನು ಜ್ಯೂಸ್ ಮಾಡಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಆದಷ್ಟು ಫ್ರೆಶ್ ಆಗಿರುವಂಥ ನಿಂಬೆಹಣ್ಣನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕೆಂದರೆ ಈ ಜ್ಯೂಸನ್ನು ಸುಮಾರು ದಿನಗಳ ಕಾಲ ಇಡೋದ್ರಿಂದ ಫ್ರೆಶ್ ಆಗಿರೋ ನಿಂಬೆಹಣ್ಣಾದರೆ ತುಂಬ ಚೆನ್ನಾಗಿ. ನಿಂಬೆಹಣ್ಣನ್ನು ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೋಬೇಕು. ಫಸ್ಟು ನಿಂಬೆಹಣ್ಣನ್ನು ತೊಗೊಂಡು ಈ ಥರ ನಾವು ರೋಲ್ ಮಾಡಬೇಕು, ಉಜ್ಕೋಬೇಕು. ಈ ಥರ ಉಜ್ಜೋದ್ರಿಂದ ಅದರಲ್ಲಿರುವಂಥ ಜ್ಯೂಸು ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ನಮಗೆ ಜಾಸ್ತಿ ಪ್ರಮಾಣದಲ್ಲಿ ಜ್ಯೂಸು ಸಿಗುತ್ತೆ, ಹಿಂಡ್ಲಿಕ್ಕೂ ತುಂಬಾ ಈಸಿ ಆಗುತ್ತೆ. ಈ ಥರ ಉಜ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಕಹಿ ಅಂಶನೂ ಜ್ಯೂಸಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ನಾನಿಲ್ಲಿ ಸುಮಾರು ಒಂದು 20 ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಆ 20 ನಿಂಬೆಹಣ್ಣನ್ನು ಈ ಥರ ಉಜ್ಕೊಂಡು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕಟ್ ಮಾಡಿರೋವಂಥ ನಿಂಬೆಹಣ್ಣನ್ನು ನಾವು ಹಿಂಡ್ಕೋಬೇಕಾಗತ್ತೆ. ನಾನು ಹಿಂಡ್ಲಿಕ್ಕೆ ಇಲ್ಲಿ ಸ್ಕ್ವೀಸರ್ ಇರುತ್ತಲ್ವ, ಅದರ ಸಹಾಯದಿಂದ ಹಿಂಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದರೆ ಕೈಯಲ್ಲೂ ಸಹ ಹಿಂಡ್ಕೋಬೋದು. ಸಮ್ಮರ್ ಸೀಸನ್ನಲ್ಲಿ ನಿಂಬೆಹಣ್ಣು ತುಂಬಾ ಕಾಸ್ಟ್ಲಿ ಇರುತ್ತೆ, ಆವಾಗ ಉಪಯೋಗಿಸ್ಲಿಕ್ಕೆ ತುಂಬಾ ಯೋಚನೆ ಮಾಡ್ತೀವಿ. ಸೊ ಹಾಗಾಗಿ ನಿಂಬೆಹಣ್ಣಿನ ಸೀಸನ್ನಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಆರಾಮಾಗಿ ವರ್ಷ ಪೂರ್ತಿ ಯೂಸ್ ಮಾಡ್ಕೋಬೋದು. ನಾವು ಸ್ಕ್ವೀಸರಲ್ಲಿ ಹಿಂಡ್ಕೊಳ್ಳೋದಾದರೆ ಅದರಲ್ಲಿ ಪೂರ್ತಿಯಾಗಿ ಹುಳಿ ಬಿಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಫಸ್ಟು ಸ್ಕ್ವೀಸರಲ್ಲಿ ಹಿಂಡ್ಕೊಂಡ ನಂತರ ಮತ್ತೆ ಕೈಯಲ್ಲಿ ನಾವು ಹಿಂಡ್ಕೋಬೇಕಾಗತ್ತೆ. ಇದೇ ಥರ ನಾನು ಎಲ್ಲ ನಿಂಬೆಹಣ್ಣನ್ನು ಹಿಂಡಿ ಇಟ್ಕೊಳ್ತಾ ಇದ್ದೀನಿ. ಸ್ಟೋರ್ ಮಾಡಿರೋ ಅಂಥ ನಿಂಬೆಹಣ್ಣಿನ ಜ್ಯೂಸನ್ನು, ನಿಂಬೆಹಣ್ಣನ್ನು ನಾವು ಯಾವ ಥರ ಯೂಸ್ ಮಾಡ್ತೀವೋ ಅದೇ ಥರ ಎಲ್ಲ ಪದಾರ್ಥಗಳಿಗೂ ಸಹ ಯೂಸ್ ಮಾಡ್ಬೋದು. ಟೇಸ್ಟಲ್ಲೇನು ಡಿಫ್ರೆನ್ಸು ಇರೋದಿಲ್ಲ. ಈ ರೀತಿ ಸ್ಟೋರ್ ಮಾಡಿ ಇಡೋದ್ರಿಂದ ಜ್ಯೂಸು ಕೂಡ ಹಾಳಾಗೋದಿಲ್ಲ, ಹಾಗೆ ಫ್ರೆಶ್ನೆಸ್ ಕೂಡ ಹಾಗೇ ಇರುತ್ತೆ. ಇದಕ್ಕೆ ನಾನು ಯಾವುದೇ ರೀತಿಯ ಪ್ರಿಸರ್ವೇಟಿವನ್ನು ಯೂಸ್ ಮಾಡ್ತಾ ಇಲ್ಲ. ಇವಾಗ ಎಲ್ಲ ನಿಂಬೆಹಣ್ಣನ್ನು ಹಿಂಡ್ಕೊಂಡಾಗಿದೆ. ಇದನ್ನು ಒಂದು ಗ್ಲಾಸ್ ಜಾರಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಹಾಕೋದಕ್ಕಿಂತ ಮುಂಚೆ ನಾವು ಇದನ್ನು ಸೋಸ್ಕೋಬೇಕು. ಸೋಸೋದ್ರಿಂದ ಅದರಲ್ಲಿರುವಂಥ ಪಲ್ಪು ಮತ್ತು ನಿಂಬೆಹಣ್ಣಿನ ಬೀಜ ಕೂಡ ನಾವು ಸಪ್ರೇಟ್ ಮಾಡ್ಕೋಬೋದು. ಈ ಥರ ಸೋಸಿರೋವಂಥ ನಿಂಬೆಹಣ್ಣಿನ ಜ್ಯೂಸನ್ನು ನಾವು ಫ್ರೀಝರಲ್ಲಿ ಇಟ್ಕೋಬೇಕಾಗತ್ತೆ. ಇದು ವರ್ಷ ಪೂರ್ತಿ ಹಾಳಾಗೋದಿಲ್ಲ. ಬೇಕಿದ್ದರೆ ಇದಕ್ಕೆ ಉಪ್ಪನ್ನು ಸಹ ಸೇರಿಸ್ಬೋದು, ಆದರೆ ನಾನು ಉಪ್ಪನ್ನು ಸೇರಿಸ್ತಾ ಇಲ್ಲ, ಹಾಗೆಯೇ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ನಿಂಬೆಹಣ್ಣಿನ ಜ್ಯೂಸನ್ನು ಯಾವ ಥರ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಅಂತೇಳಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.